ಜಗದೀಶ್ ಅವರು ಬಂದು ಪಾಕಿಸ್ತಾನದವರ? ಫಸ್ಟ್ ಆಫ್ ಆಲ್ ನಾನು ಕೇಳೋದು, ಪಾಕಿಸ್ತಾನದವ್ರು ಅವರು? ಇವ್ರು ಪಾಕಿಸ್ತಾನ ಸೋದರನ್ನ ಯಾಕಂದ್ರೆ ವಯಸ್ಸರ ಯಾವ್ರು ಇವ್ರದ್ದು? ನಮ್ಮ ಸೋದರ ಅವ್ರಿಗೇನ್ ಸಂಬಂಧ? ನಾವು ನಲವತ್ತು ವರ್ಷ ನಮ್ಗೆ ವಯ- ವಯಸ್ಸುವಾಗ ನಾ ಇಲ್ಲ ಹುಟ್ಟಿ ಬೆಳ್ದಿ ಏನ್ ಕಷ್ಟ ನಮ್ಗೆ ಗೊತ್ತು. ಒಂದ್ ಖಾತೆ ಮಾಡಿಸ್ಬೇಕು ಮಾಡಿ ಹೋದಾಗ ಲಂಚ ಕೇಳ, ಅಷ್ಟು ಕೇಳೋರು, ಇಷ್ಟು ಕೇಳೋರು. ಆಯ್ತಾ, ಕೊಡಕತ್ತಿ. ನಾವು ಬಡವರು ಸರ್, ರೈತರು ನಾವು. ಈ ವಯ್ಯ ಯಾರು ಇವನು? ಫಸ್ಟ್ ಎಲ್ಲ ಅವಾಗೆಲ್ಲ ಅದಕ್ಕಿಂತ ಮುಂಚೆಲ್ಲ, ಮಾಡೋಕ್ಕಿಂತ ಮುಂಚೆಲ್ಲ ಅವರು ನಾವು ಸಪೋರ್ಟ್ ಮಾಡ್ತೀವಿ, ಯಾರೇ ಸೇರಿಸ್ಲಿ ಸಪೋರ್ಟ್ ಅನ್ನೋರು. ಇವಾಗ ಹೆಂಗ್ ಪಾಕಿಸ್ತಾನ ಹೆಂಗ್ ಹೋಲ್ಸೋರು ಅವರು? ಇವ್ರಿಗೆ ಮಾನ ಮರ್ಯಾದೆ ಬೇಡ ಅವ್ರಿಗೆ? ಯಾರು ಇವರು? ಹೆಂಗ್ ಹೇಳ್ರಿ ಪಾಕಿಸ್ತಾನ ಅಂತ? ಪಾಕಿಸ್ತಾನ ಸೋದರು ಯಾವ ಊರಿನ? ನಮ್ಮೂರು ನಿಂಗೆ ಏನ್ ಸಂಬಂಧ? ಮಾತಾಡ್ಬೇಕಾದ್ರೆ ಸ್ವಲ್ಪ ನಿಂಗೆ ರಾಜಕಾರಣಿ ಇರೋ ರಾಜಕಾರಣಿ ನೀನು ಸ್ವಲ್ಪ ಗಮನ ಇಟ್ಟು ಮಾತಾಡು. ನಾಯಿಗೆ ಹೆಂಗೈತೆ, ನಾಯಿಗೆ ಮುಳ್ಳೆ ಅಂತ ಹೆಂಗ್ ಮತ್ತೆ ಮಾತಾಡ್ಬೇಡ, ಆಯ್ತಾ? ನಾವು ಇಲ್ಲಿ ಹುಟ್ಟಿ ಬೆಳೆದು ನಮ್ಗೆ ಗೊತ್ತು ಕಷ್ಟ ಕಷ್ಟ ಅಂತ ಹೆಂಗಂತ. ಎಮ್ ಎಲ್ ಎ ಅವರು ಗೆಲ್ಲಕ್ಕಿಂತ ಮುಂಚೆ ಹೇಳ್ರಿ, ಮಾತು ಕೊಟ್ಟಿರೋ ನಮ್ಗೆ, ಮಾಡಿ ಮಾಡ್ತೀವಿ, ಮಾತ್ ಮಾತಂತೆ ಅನ್ಕಂತೆ ಅಂತ ಕೊಟ್ಟಂತೆ ಅನ್ಕೊಂಡವ್ರ ಮಾತು ಕೆಲಸಗಳು ಮಾಡ್ತಾವ್ರೆ. ನಿಮ್ ಬಿಜೆಪಿ ಆಗಲಿ ಜೆ ಡಿ ಎಸ್ ಅಲ್ಲಿ ಏನ್ ಕೆಲಸ ಮಾಡಿದ್ರಿ? ಜೆ ಡಿ ಎಸ್ ಎಮ್ ಎಲ್ ಹತ್ತು ವರ್ಷ ಇದ್ರು, ಬಿಜೆಪಿ ಐದು ವರ್ಷ ಇದ್ರು, ಏನ್ ಕೆಲಸ ಮಾಡಿದ್ರಿ ನೀವು? ಎಲ್ಲ ಬೂಕಳೆ ಹೊಡ್ಕೊಂಡು ಮಾಡ್ತೀವಿ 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 ಅಂತ ಮಾಡ್ತೀರಿ, ಏನ್ ಮಾಡಿದ್ರಿ ನೀವು? ಎಮ್ ಎಲ್ ಅವರು ಮಾಡ್ತಾವ್ರೆ, ಅವ್ರಿಗೆ ಯಾಕೆ ಅಡ್ಡಿ ಅಡ್ಡಿ ಮಾಡ್ತಾರಾ? ಯಾರೇ ಬರ್ಲಿ, ಏನೇ ಮಾಡ್ಲಿ, ಎಮ್ ಎಲ್ ಎ ನಾವಿರ್ತೀವಿ ಸರ್, ನಾವು ಇದ್ದೇ ಇರ್ತೀವಿ. ಬಿಜೆಪಿ ಮಾಡ್ಕೋಬೋದು ಅಷ್ಟೇ, ಆಯ್ತಾ? ಬಿಟ್ಟು ಯಾವುದೇ ಪಕ್ಷದಿಂದ ಜನಗಳು ರೈತರು ಬರಲ್ಲ, ಎಲ್ಲಾರ್ಗು ಒಳ್ಳೇದಾಗಿದೆ. ಯಾವುದೇ ಕಾರಣಕ್ಕೆ ಆಗ್ ಬಿಡಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ, ನಾವು ಪ್ರಾಣ ಬೇಕಾದ್ರೆ ಕೊಡ್ತೀವಿ. ಎಸ್ ಸರ್, ಇರ್ಲೇಬೇಕು ಸರ್. ಯಾಕಂದ್ರೆ ಒಂದು ಎರಡು ಅವರ್ ಮೂರ್ ಅವರ್ ಬೇಕು ಹೋಗ್ಬೇಕಾರೆ ನಮ್ಮ ರಾಮನಗರ ಹೋಗಿ ಫಸ್ಟ್. ಏನ್ ಒಂದು ಆರ್ ಟಿ ಒ ಆಗಲಿ, ಒಂದು ಗಾಡಿ ಅಥವಾ ಏನ್ ಜಮೀನ್ದು ಡಾಕ್ಯುಮೆಂಟ್ ಇದು ಮಾಡೋಕೆ ತರಿಸ್ಬೇಕಂತ ಏನ್ ಸಿಕ್ಕಿಲ್ಲ, ಅಲ್ಲಿ ಹೋಗ್ಬೇಕಾಯ್ತು ನಾವು. ಇವಾಗ ನಮ್ಗೆ ಹತ್ರ ಇದೆ, ಬಸ್ಗಳು ವ್ಯವಸ್ಥೆ ಇರಲಿಲ್ಲ ರಾಮನಗರಕ್ಕೆ. ಇಲ್ಲ ದೊಡ್ಡಬಳ್ಳಾಪುರ ಹತ್ರ ಆಗುತ್ತೆ. ರಾಮನಗರ ಒಂದು ಅರ್ಧ ಕಾಲು ಗಂಟೆ ಹೋಗ್ಬೋದು ನಾವು. ಏನ್ ಆರ್ ಟಿ ಒಂದು ಕೆಲಸ ಆಗಲಿ, ಏನೇ ಕೆಲಸ ಆಗಲಿ, ಒಂದ್ ನಮ್ಮ ಎಮ್ ಎಲ್ ಎ ಇದ್ದಾರೆ, ಏನ್ ಒಂದು ಕೆಲಸ ಕಾರ್ಯ ಆಗ್ಬೇಕಾದ್ರೆ ಎರಡು ಒಂದು ಇಮಿಡಿಯೇಟ್ ಆಗುತ್ತೆ. ಮಾಗಡಿ ಹೋದ್ರೆ ಆಗಲ್ಲ. ಓಟ್ ಅಲ್ಲ ಹಾಕ್ತಾರೆ, ಕೆಲಸ ಮಾಡಿದ್ರೆ ಇಲ್ಲಿ ಮಾಡ್ತಾರೆ ಅಂತಾರೆ. ಹೆಂಗ್ ಮಾಡ್ಬೇಕು ಇದಕ್ಕೆ? ನೀವೇ ನ್ಯಾಯ ಕೊಡಿ. ಅದೇ ಅವ್ರಿಗೆ ಮಾಡಕ್ ಆಗ್ಲಿಲ್ಲ, ಅವ್ರಿಗೆ ಮಾಡಕ್ ತಾಕತ್ತಿರ್ಲಿಲ್ಲ, ಆಯ್ತಾ? ಮಾಡಕ್ ತಾಕತ್ತಿರ್ಲಿಲ್ಲ ಅವ್ರಿಗೆ. ಏ ಮಾಡ್ಬಿಟ್ರಲ್ಲ ಅವ್ರಿಗೆ ಉರಿ ಅವ್ರಿಗೆ. ಅದೇ ಅಂತ ಗಾದಿಗಳಲ್ಲಿ ಮಾಡಕ್ಕೆ ಆಗ್ಲಿಲ್ಲ ಬಾಯ್ ಸರ್, ಆ ಕೈ ಮಾಡಕ್ಕೆ ಮೈಯೆಲ್ಲ ಪರ್ಸ್ಕೊಂಡು ಅಂತಂಗೆ.